ಸುದ್ದಿಗೊಂಚಲ್ಗ್ ಸ್ವಾಗತ. ಟೈಲರಿಂಗ್ ಅನುಭವ ಪಡೆಯಿನ ಶ್ರೀಮತಿ ನಿಖಿತಾ ಅವಿನಾಶ್ರೇನ she style boutique ಬೊಕ್ಕ ಟೈಲರಿಂಗ್ ಶಾಪ್ ಕುಡ್ಲ ಬಳ್ಳಾಲ್ ಬಾಗ್ದ ಶ್ರೀದೇವಿ ಕಾಲೇಜ್ ಕೈತಲ್ದ ಎಪಿ ಟವರ್ಸ್ ಕಟ್ವನಡು ಶುಕ್ರವಾರ ಕಾಂಡೆ ಉದಿಪನಾಂಡು. ಕರಿ ಪದ್ನೈದು ವರ್ಷಡು ಪೊಂಜವಲಿನ ಕುಂಟು ಪೊಲಿಗೆಡು ಮಲ್ಲ ಅನುಭವ ಪಡೆಯಿನ ಶ್ರೀಮತಿ ನಿಖಿತಾ ಅವಿನಾಶ್ರೇನ ಪೊಸ tailoring shop She Style Boutique Kudla Ballal ಭಾಗದ ಶ್ರೀದೇವಿ ಕಾಲೇಜ್ ಕೈತಲ್ದ ಎಪಿ ಟವರ್ಸ್ ಕಟ್ಟೋಣಡು ಶುಕ್ರವಾರ ಕಾಂಡೆ ಉದಿಪನಾಂಡು. ಕೊಲ್ಯ ಶ್ರೀ ನಾಗಬ್ರಹ್ಮ ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಧರ್ಮದರ್ಶಿಲು ವೇದಮೂರ್ತಿ ಶ್ರೀ ಭಾಸ್ಕರ್ ಐತಾಳೇರು ಗಣಹೋಮಾದಿ ವೈದಿಕ ವಿಧಿಕ್ಲೇನು ನಡಪಾದ್ ಕೊರಿಯರು.
ಸರ್ವಮಂಗಲಾಯಿಂಚಿ ಮಹಾಲಕ್ಷ್ಮಿ ಪೂರ್ಣ ಅನುಗ್ರಹ ಕೊರಡು ಪಣದು ಆ ಸರ್ವಮಂಗಲಾಯಿಂಚಿ ಮಹಾಲಕ್ಷ್ಮಿಗೆ ಸ್ವಸ್ತಿಕ ಮಧ್ಯಡು ಆವಾಹನ ಷೋಡಶ ಉಪಚಾರ ಪೂಜೆನ ಮಾತ ಮಲ್ತೊಂದು ಮಂಗಳಾರತಿದ ಸೇವೆನು ಸಮರ್ಪಣೆ ಮಲ್ತದ ಮಲ್ತಿ ಸೇವೆನು ಆ ಸರ್ವಮಂಗಲಯಾಂಚಿ ಮಹಾಲಕ್ಷ್ಮಿ ಸಂತೋಷಡು ಸ್ವೀಕಾರ ಮಲ್ತೊಂದು ನಿಕಲ ರಡ್ಡುಪಾಲಡ ಆರಾಧನೆ ಮಲ್ತೊಂಬತ್ತಿನ ಕುಟುಂಬದ ದೈವ ದೇವೆರು ಅಂಚನೆ ಈ ಗ್ರಾಮಕ್ಕೆ ಸಂಬಂಧಪಟ್ಟಿನ ಮಂಜುನಾಥ ದೇವೆರು ಮಾರಿಕಾಂಬೆ ಮಾತ ಸತ್ಯಲು ಮಾಯಡು ಒಂಜಿ ಆ ಒಂದು ಅನುಗ್ರಹದ ಅನುಕೂಲದ ರಕ್ಷಣೆನು ಈ ಜಾಗದ ಅನುಗ್ರಹಿತ ಕೊರ್ಲೆ ಪಣದು ಹಿರಿಯರ ಮಾತ ಸೇರ್ದು ಪ್ರಸನ್ನ ಚಿತ್ತ ಪ್ರಸನ್ನ ಕಾಲ ಸಹಿತ ಮಹಾಗಣಪತೇ ನಮಃ. ಪಾರ್ವತಿ ಮಧ್ಯೆ ಗಣಪತಿರ್ದೇವತಾ ವೃತ್ಯರ್ಥಂ ಓಂ ಹ್ರೀಂ ಕ್ಲೀಂ ಕ್ಲಂ ಗಂ ಗಣಪತೆ ವರವರದ ಸರ್ವಜನವಶಮಾನಯ ಮಾ ಗಣಪತೆ ಸ್ವಾಹ. ಓಂ ಹ್ರೀಂ ಕ್ಲೀಂ ಕ್ಲಂ ಗಂ ಗಣಪತೆ ವರವರದ ಸರ್ವಜನವಶಮಾನಯ ಮಾ ಗಣಪತೆ ಸ್ವಾಹ. ಓಂ ಹ್ರೀಂ ಕ್ಲೀಂ ಕ್ಲಂ ಗಂ ಗಣಪತೆ ವರವರದ ಸರ್ವಜನವಶಮಾನಯ ಮಹಾಗಣಪತಯೇ ನಮಃ. ಅಗ್ನಿಮಧ್ಯೆ ಗಣಪತಿರ್ದೇವತಾ ಪ್ರೀತ್ಯರ್ಥಂ ಪೂರ್ಣ ಪ್ರಧಾನ ಪೂರ್ಣ ಆಹುತಿ ಸರ್ವಜನವಶಮಾನಯ ಮಹಾಗಣಪತೇ ಸ್ವಾಹ. ಗಣಪತೇ ನಮಃ. ಓಂ ಹ್ರೀಂ ಕ್ಲೀಂ ಕ್ಲಂ ಗಂ ಗಣಪತೆ ವರವರದ ಸರ್ವಜನವಶಮಾನಯ ಮಹಾಗಣಪತೇ ಸ್ವಾಹ. ಗಣಪತೇ ನಮಃ. ಓಂ ಹ್ರೀಂ ಕ್ಲೀಂ ಕ್ಲಂ ಗಂ ಗಣಪತೆ ವರವರ.
ಸರ್ವಜನಂ ಸಮಾನಯ ಮಹಾಗಣಪತಯೇ ಸ್ವಾಹ. ಗಣಪತಯೇ ಇದಂ ನಮಃ. ಓಂ ಹ್ರೀಂ ಕ್ಲೀಂ ಗಂ ಗಣಪತೆ ವರವರದ ಸರ್ವಜನಂ ಸಮಾನಯ ಮಹಾಗಣಪತಯೇ ಸ್ವಾಹ. ದೈವ ದೇವೇರು ಮಣ್ಣಿಗೆ ಸಂಬಂಧಪಟ್ಟಿನ ಗ್ರಾಮಡು ಪುರಂಚಿನ ಮಂಜುನಾಥ ದೇವರು ಗ್ರಾಮಡು ಪುರಂಚಿನ ಮಾರಿಕಾಂಬೆ ಮಾತ ಸತ್ಯಲು ಮಾಯನು ಒಂಜ ಒಂದು ಅನುಗ್ರಹದ ರಕ್ಷಣೆ ಅನುಗ್ರಹಿತ ಮಹಾಗಣಪತಿ ಮೂರ್ತಿ ಪ್ರಿಯತಾ ಪಡೆಗೆ ಪೂರಾರೆ ಕೊರ್ಲೆ ತುಳಸಿ ಈ ಒಂದಡೆಗೆ ಬರು. ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಶಕ್ತಿ ಸಾಂಗ ಸಾಯುಧ ಸಪಾನ ಸಪರಿವಾರಾಯ ಮಹಾಲಕ್ಷ್ಮೀ ದೇವತಾ ಪೂರ್ಣಾನುಗ್ರಹ ಸಿದ್ಧ್ಯರ್ಥೇ ಔಷಧೀಭ್ಯಾಂ ನಮೋ ವಾಚೇ ನಮೋ ವಾಚಸ್ಪತೆ ವಿಶ್ವರಾ ವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತೆ ಊರ್ಧ್ವಜಿಗಾತು ಭೇಷಜಂ ಶಂ ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಆವಾಹಿದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರಪುಷ್ಪಂ ಸಮರ್ಪಯಾಮಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಸಿದ್ಧಲಕ್ಷ್ಮೀ ಮಹಾಲಕ್ಷ್ಮೀ ಗಜಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಮಹಾಲಕ್ಷ್ಮೀ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ ಪ್ರಾರ್ಥನಂ ಸಮರ್ಪಯಾಮಿ. ವಿಘ್ನೇಶ್ವರಾಯ.
ಅವೆರ್ದು ಬೊಕ್ಕ ರಿಬ್ಬನ್ ಕತ್ತೆರ್ದು ತುಡರ್ ಬೆಳಗಾದು she style ಬಾಟಿಕ್ಗ್ ಉದಿಪನದ ಚಾಲನೆ ಕೊರಿಯರು.
ಮಲ್ಪುನಗ ದೀಪ ಬೆಳಗುವಿ, ಆ ದೀಪ ಪ್ರಜ್ವಲನೆ ಆಡುಂದಾಂಡ ಆ ಜಾಗದ ಸಮೃದ್ಧಿ ಆಪುಂಡು ಪನ್ಪುನ ನಮ್ಮ ಆ ಪರಿಪೂರ್ಣವಾಯಿನ ಭಕ್ತಿ. ಅಂಚನೆ ಇನಿತ ದಿನಮಾನಡು ಪರಿಪೂರ್ಣವಾದ ಗಣಪತಿ ಹೋಮ ಲಕ್ಷ್ಮೀ ಪೂಜೆನ ಮಾತ ಮಲ್ತೊಂದು ಹಿರಿಯರ್ನ ಸಮ್ಮುಖಡು ದೀಪ ಪ್ರಜ್ವಲನೆ ಮಲ್ಪುನ ಪೊರ್ತು ಆ ಸರ್ವಮಂಗಲ ಇಂಚಿ ಮಹಾಲಕ್ಷ್ಮಿನ ಪೂರ್ಣ ಒಂಜಿ ಅನುಗ್ರಹ ಈ ಜಾಗಡ ತಿಕ್ಕದು ಎಂಚ ಇನಿ ನಮ ದೀಪನು ಪ್ರಜ್ವಲನೆ ಮಲ್ಪುನ ಅಂಚನೆ ಈ ಜಾಗಡು ಹಂತ ಹಂತಡು ಅಭಿವೃದ್ಧಿಯ ಒಂದುಂಡಿಗೆ ಪಣಪುನ ನಿಕಲ್ನ ವ್ಯವಹಾರಡು ನಿಕಲ್ನ ನಾರಾಯಣ ಬರ್ಪವನ ಆರ ಬಾರ ನಿಕಲು ನಮ್ಮೊಂದು ಬರ್ತಿನ ಸತ್ಯಲುಗಳ ಗಣಪತಿ ದೇವರಿಗಳ ಮಹಾಲಕ್ಷ್ಮೀ ದೇವರಿನ ಮಾತ ಹಿರಿಯರು ಸೇರಿದು ಪ್ರಾರ್ಥನೆ ಮಲ್ತೊಂದು ಇತ್ತೆ ದೀಪ ಪ್ರಜ್ವಲನೆ ಮಲ್ಪುನ. ಓಂ ಜಾತವೇದಸೆ ಸುನವಾಮ ಸೋಮಮರಾತೀಯತೋ ನಿದಹಾತಿ ವೇದಾಃ ಸನಾಪರ್ಷದತಿ ದುರ್ಗಾಣಿ ವಿಶ್ವಾಃ ನವೇವ ಸಿಂಧುಂ ದುರಿತಾಃ ದಿಗ್ನೀಃ ಗಾಯೇದಂ ನಮಃ.
ದೈವ ದೇವೆರ್ನ ಅನುಗ್ರಹಡ್ ಪೊಸ ಅಂಗಡಿ ಮಲ್ಲ ರೀತಿಡ್ ಅಭಿವೃದ್ಧಿ ಆವಡ್ ಪಂಡದು ವೇದಮೂರ್ತಿ ಶ್ರೀ ಭಾಸ್ಕರ್ ಐತಾಳೆರು ಆಶೀರ್ವಚನದ ಸಂದೇಶ ಕೊರಿಯರು.
ಓಂ ಸಹಸ್ರವಕ್ತ್ರಂ ದ್ವಿಸಹಸ್ರಜೀಯಂ ವಿಷಂಗನೇತ್ರಂ ಕಪಿಲಂ ಶಿಖಾಢ್ಯಂ ವಿಷಾಯುಧಂ ಪ್ರಜ್ವಲದುಷ್ಟಬಾಹು ತನ್ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಅವರು ಇನಿತ ಶುಭ ದಿನ ಶುಭ ಗಳಿಗೆಡು ವಿಶೇಷವಾದ ಅವಿನಾಶರು ಶ್ರೀಮತಿ ನಿಖಿತಾ ಮುಕಲ್ನ ಒಂಜಿ ನೂತನವಾಯಿನ ಒಂಜಿ ವ್ಯವಹಾರ ಈ ಜಾಗಡ್ ಮಲ್ಪೊಡು ಪನ್ಪುನ ಒಂಜಿ ಸಂಕಲ್ಪ ಪ್ರಕಾರವಾದ ದೇವತಾ ಅನುಗ್ರಹನ ಪಡೆದು ಅನಂತರ ಕಾಲಮಾನುಡು ಮಾತ ಹಿರಿಯರು ಸೇರ್ದು ದೀಪ ಪ್ರಜ್ವಲನೆ ಮಲ್ತದು ಉದ್ಘಾಟನೆ ಮಲ್ತದ. ಈ ಮಲ್ತಿನ ಉದ್ಘಾಟನದ ಮುಹೂರ್ತ ಸುಮುಹೂರ್ತ ಆದ್ ಗಳಿಗೆ ಅಮೃತ ಗಳಿಗೆ ಆದ್ ಈ ಜಾಗಡ್ ನಡಪಾವನ ವ್ಯವಹಾರ ಪೂರ್ಣ ಪ್ರಮಾಣಡು ಹಂತ ಹಂತ ಅಭಿವೃದ್ಧಿಯಾದ ಹಿರಿಯರ್ನೆಲ್ಲ ದೇವರ್ನೆಲ್ಲ ಮಾತ ಅಕಲ್ನ ಆಶೀರ್ವಾದ ಅಕಲಿಗೆ ದೇವರ ಅನುಗ್ರಹಿತದು ಪರಿಪೂರ್ಣವಾದ ಈ ಜಾಗಡ ಅಭಿವೃದ್ಧಿಯಾಯಿರು ಪನ್ಪನ ಅನುಗ್ರಹನ ನಮ್ಮ ಆರಾಧ್ಯ ಶಕ್ತಿಯಾಯಿನ ನಾಗಬ್ರಹ್ಮ ಅಪ್ಪೆ ಅನ್ನಪೂರ್ಣೇಶ್ವರಿ ಅಂಚನೆ ಅಕಲ್ನ ಕುಟುಂಬಡು ಆರಾಧನೆ ಮಲ್ತೊಂದು ಬತ್ತಿನ ರಡ್ಡುಪಾಲದ ಕುಟುಂಬದ ದೈವ ದೇವರು, ಮಣ್ಣಿಗೆ ಸಂಬಂಧಪಟ್ಟಿನ ಗ್ರಾಮದ ಮಂಜುನಾಥ ದೇವರು, ಗ್ರಾಮಡು ಪುನಃ ಮಾರಿಕಾಂಬೆ ಮಾತ ಸತ್ಯಲು ಮಾಯಡು ಒಂಜಿ ಆ ಒಂದು ಈ ಜಾಗಡು ಅಭಿವೃದ್ಧಿ ಆರ್ಯರು ಪನ್ಪುನ ಒಂಜಿ ಅನುಗ್ರಹನ ಅನುಗ್ರಹಿತ ಕೊರ್ಲೆ ಪಣದು ಈ ಮುಹೂರ್ತ ಕಾಲಡು ದೇವರಡ ಪ್ರಾರ್ಥನೆ ಮಲ್ ಮಲ್ತೋ.
PosaKural ನಿರ್ದೇಶಕರು ವಿದ್ಯಾಧರ್ ಶೆಟ್ರ್ ಟೈಲರಿಂಗ್ ವೃತ್ತಿಡ್ ಪರಿಣಿತಿ ಪಡೆದು ಪೊಸತ್ತಾದ ಸುರು ಮಲ್ತಿನ she style ಪೊಸ ಟೈಲರಿಂಗ್ ಶಾಪ್ ಅಭಿವೃದ್ಧಿ ಪಡೆದು ನನಲಾತ್ ಮಲ್ಲ ಮಟ್ಟಡ್ ಬುಲೆವಡು ಪಡೆದು ಹಾರೈಸಿರು.
ಕುಡ್ಲದ ಹೃದಯ ಭಾಗ ಅಂದೆ ಪನೊಲಿ ಈ ಪರಿಸರಡು ಶ್ರೀದೇವಿ ಕಾಲೇಜು ಪುನಂಚಿನ ಪರಿಸರ ಬಳ್ಳಾಲ್ ಭಾಗದ ಈ ಪರಿಸರಡು ಶೀ ಬೋ she style batik ಪನ್ಪುನಂಚಿನ ಹೊಸತಾಯಿನ ವಸ್ತ್ರ ವಿನ್ಯಾಸ ಪೊಲಿಗೆ ವಿನ್ಯಾಸ ಬೊಕ ಮಾರಾಟದ ಸೇವಾ ಕೇಂದ್ರವಾದ ಈ ಒಂಜಿ ಜಾಗೆಡ್ ಎಡ್ಡೆ ವ್ಯಾಪಾರ ಮಳಿಗೆನು ಇನಿ ಕಾಂಡೆರ್ದಿಂಚಿ ಉದಿಪನ ಮಲ್ತದೇರು. ಕಾಂಡೆ ಗಣಹೋಮಾದಿ ವೈದಿಕ ವಿಧಿಕುಲಾದ ವೇದಮೂರ್ತಿ ಧರ್ಮದರ್ಶಿಲು ಭಾಸ್ಕರ ಐತಾಳ್ರು ಗಣಹೋಮಾದಿ ವೈದಿಕ ವಿಧಿಕ್ಲೆ ನಡಪಾದು ಕೊಡ್ತೇರು. ಅಂಚನೆ ತುಡರು ಬೆಳಗಾದಿ ಈ ಒಂಜಿ ಅಂಗಡಿನ ಉದಿಪನ ಮಲ್ತದೇರು. ವಾ ಒಂಜಿ ಉದ್ದೇಶದೀದು ಈ ಅಂಗಡಿನ ಶುರು ಮಲ್ತದೇರ ಅವು ನಿರಂತರವಾದ ಅಭಿವೃದ್ಧಿ ಆವಡು. ಮನುಷ್ಯಗೆ ಪ್ರತಿಯೊರಿಯಾಗಲ ತಾನು ಇತ್ತಿನೆರ್ದಲ ನನಲಾತ ಹೆಚ್ಚಿನ ಅಭಿವೃದ್ಧಿ ಆವಡು, ವ್ಯಾಪಾರ ಉದ್ಯಮಲೇನೆ ಹೆಚ್ಚು ಹೆಚ್ಚಾದ ಬುಳೆಪಾಡು ಪನ್ಪುನಂಚೆ ಒಂಜಿ ಆಶೆಲು ಉಪ್ಪುಂಡು, ನಂಬಿಕೆಲು ಉಪ್ಪುಂಡು, ವಿಶ್ವಾಸಲು ಉಪ್ಪುಂಡು. ಆ ನಂಬಿಕೆ ವಿಶ್ವಾಸ ಆತ್ಮವಿಶ್ವಾಸಡು ಈ ಒಂಜಿ ಪೊಸತ್ತಾಯಿನ ಸ್ವಂತವಾಯಿನ ಉದ್ಯಮನು ಇನಿ ಶ್ರೀಮತಿ ಲಿಖಿತ ಅವಿನಾಶ್ ದಂಪತಿಲು ಶುರು ಮಂತದೇರು. ಆ ಶುರುಮಂತಿನಂಚಿನ ವ್ಯಾಪಾರ ಉದ್ಯಮೆ ಜನಕುಲ್ನ ಪ್ರೀತಿ ವಿಶ್ವಾಸಡು ನನಲಾತ್ ಅಭಿವೃದ್ಧಿ ಆವಡು, ನಿರಂತರವಾದ ಅಭಿವೃದ್ಧಿ ಆದ ಈ ವ್ಯಾಪಾರ ಉದ್ದಿಮೆ ಇನಿ ಎಂಚಿನ ಎಲ್ಲಿಯ ಮಟ್ಟಡು ಶುರು ಮಂತದೆಲ್ಲ ಅವು ನನಲಾತ್ ಮಲ್ಲ ಮಟ್ಟಡು ಆದ್ ನನಲಾತ್ ಜನಕುಲ್ನ ಪ್ರೀತಿ ವಿಶ್ವಾಸನ ಪಡೆವನಡು ಪಂಡದು ನಿರಂತರವಾದ ಅಭಿವೃದ್ಧಿ ಆವಡು. ಅಕುಲ್ ನಂಬಿನಂಚಿನ ದೈವ ದೇವೆರ್ನಕುಲು ಈ ಪರಿಸರದ ದೈವ ದೇವೆರ್ನಕುಲು ಮಾತೆರ್ಲಕ್ಲಿಗೆ ಅನುಗ್ರಹ ಮನ್ಪಾಡು ಮಾತೆರ್ನಲ ಆ ಒಂಜಿ ಪ್ರೀತಿ ವಿಶ್ವಾಸಡು ಅಕುಲು ನಿರಂತರವಾದ ಅಭಿವೃದ್ಧಿ ಆವಡು.
ಶ್ರೀಮತಿ ನಿಖಿತಾ ಅವಿನಾಶ್, ಅವಿನಾಶ್ ಬಂಗೇರ, ಅರೆನ ಅಮ್ಮೇರು ಶೇಷಪ್ಪ ಸಪಲ್ಯ, ದೊಡ್ಡಪ್ಪ ವಾಸು ಸಪಲ್ಯ, ತಮ್ಮಲೆ ಪುಷ್ಪಾಕರ್ ಬೊಕ್ಕ ಇಲ್ಲದಕ್ಲು ಬಂಧುಲು ಇಷ್ಟಮಿತ್ರರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ನಿಶ್ಮಿತಾ ಸೊಲ್ಮೆ ಸಂದಾಯರು.
ಎನ್ನ ಅನ್ನಲ ಅತ್ತಿಗೆಲ ಶ್ರೀ ಸ್ಟೈಲ್ ಬೋಟಿಕ್ ಪಟ್ಟದು ಒಂಜಿ ಅಂಗಡಿ ಓಪನ್ ಮಂತೊಂದುಲ್ಲೆರ್. ಮೂಜಿ ಮೂಜಿ ಡಿಸೆಂಬರ್ಗೆ ಓಪನ್ ಮಂತೊಂದುಲ್ಲೆರ್. ಅಕ್ಲೆಗ್ ಒಂಜಿ ಎಡ್ಡೆ ಸಕ್ಸಸ್ ಆವಡ್ ಅಂದ್ ಪಂಡದ್ ಯಾನ್ ಮಾತೆರೆಡ್ಲ ಕೇನೊಂದುಲ್ಲೆ. ಬೊಕ ಬತ್ತಿನಕ್ಲೆಗ್ ಮಾತೆರೆಗ್ಲ ಮಸ್ತ್ thanks. ಬತ್ತದ ಮುಲ್ಪ ಈ ಕಾರ್ಯಕ್ರಮ ನಡಪದ್ ಕೊರ್ನೆಗ್ ಮಸ್ತ್ thanks. ಮತ್ತ ಅರ್ನ ಪೊಪ್ಪ ಅಮ್ಮನಕ್ಲು ಮಾತ ಮುಲ್ಪ ಉಲ್ಲೆರ್. ಬೊಕ್ಕ ಫ್ರೆಂಡ್ಸ್ನಕ್ಲು ಮಾತ ಬೈದೆರ್. ಅಕ್ಲೆಗ್ ಮಾತ thanks ಪಂಡದು ಐನ ಸಕ್ಸಸ್ ಮಂತ್ ಕೊರಿಯೆರೆ ಮಾತೆರ್ನಲ ಆಶೀರ್ವಾದ ಬೋಡು ಪಂಡದು ಯಾನ್ ಎನ್ನ ಪಾತೆರ್ನೆ ಮುಲ್ತ.